Hi hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೋಡ ಮುಚ್ಕೊಂಡಿದೆ, ಮಳೆ ಬರ್ತಾ ಇದೆ. ಬೆಂಗಳೂರು ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಇವತ್ತು ಬೆಳಗ್ಗೆ ಎದ್ದು ಟೆರೆಸ್ಗೆ ಹೋದರೆ ನನಗಂತೂ ಆಶ್ಚರ್ಯನೇ ಆಯಿತು. ಮೊದಲನೇ ಸಲ ನಮ್ಮ ಸಂಪಿಗೆ ಹೂವಿನ ಗಿಡದಲ್ಲಿ ಸಂಪಿಗೆ ಹೂ ಬಿಟ್ಟಿದೆ. ಈ ಗಿಡನ ತೊಗೊಂಡು ಬಂದು ಇನ್ನೂ ಒಂದು ತಿಂಗಳಾಗಿಲ್ಲ, ಮೊಗ್ಗಿತ್ತು. ಬಟ್ ಹೂವು ಯಾವಾಗ ಅರಳುತ್ತೆ ಅಂತ ಗೊತ್ತಿರಲಿಲ್ಲ. ಇವತ್ತು ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಮೊದಲನೇ ಹೂವು ದೇವ್ರಿಗೆ ಮುಡಿಸ್ಬೇಕು. ಆ್ಯಕ್ಚುಲಿ ಗಿಡದಲ್ಲೇ ಬಿಡೋದಕ್ಕೆ ತುಂಬಾ ಇಷ್ಟ ನನಗೆ. ಆದರೆ ಮೊದಲನೇ ಹೂವು ಲಕ್ಷ್ಮಿಗೆ ಮುಡಿಸ್ಬೇಕು ಅಂತ ತುಂಬಾ ಆಸೆ ಆಗಿ ಹೂವನ್ನ ಇವಾಗ ಕಿತ್ಕೊಂಡಿದ್ದೀನಿ. ಹಾಗೆ ಬೇರೆ ಹೂಗಳು ಕೂಡ ಇವತ್ತು ಸಿಕ್ಕಿದೆ. ಎಲ್ಲ ಹೂಗಳನ್ನು ಇಟ್ಟು ಸಿಂಪಲ್ಲಾಗಿ ಇವತ್ತು ದಿನನಿತ್ಯದ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸಂಪಿಗೆ ಹೂವನ್ನು ಲಕ್ಷ್ಮೀ ದೇವಿಗೆ ಇಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಜಾಜಿ ಹೂ ಸಿಕ್ಕಿತ್ತು, ಆ ಜಾಜಿ ಹೂವನ್ನು ಕೂಡ ಲಕ್ಷ್ಮಿಗೆ ಮುಡಿಸ್ತಾ ಇದ್ದೀನಿ. ಸಂಪಿಗೆ ಹೂವಿನ ಘಮ ಹೇಗಿತ್ತು ಅಂತಂದರೆ ದೇವ್ರ ಮನೆ ತೆಗೆದ್ರೆ ಸಾಕು ಗಮ್ ಅಂತ ಇತ್ತು. ಆ ಹೂವು ಪೂರ್ತಿಯಾಗಿ ಒಣಗಿದ್ರೂ ಕೂಡ ಅದ್ರ ಸುವಾಸನೆ ಕಡಿಮೆ ಆಗಿರಲಿಲ್ಲ. ಇಡೀ ಮನೆಯೇ ಆ ಸಂಪಿಗೆ ಹೂವಿನ ಘಮದಿಂದ ತುಂಬಿತ್ತು. ಇನ್ನು ಪುಟ್ಟ ಪುಟ್ಟ ವಿಗ್ರಹಗಳಿಗೆ ಇಡೋದಕ್ಕೆ ಕಣಗಲೆ ಹೂವು ಕೂಡ ಬಿಟ್ಟಿತ್ತು. ಅದನ್ನು ಕೂಡ ಎಲ್ಲ ವಿಗ್ರಹಗಳಿಗೆ ಏರಿಸಿ ಇವಾಗ ದೀಪವನ್ನು ಹಚ್ಚಿ ಸಿಂಪಲ್ಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಸಂಜೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಎಲ್ಲ ಸರಿ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಪೂಜೆ ಮಾಡೋದಕ್ಕಾಗಲ್ಲ. ಕೆಲವೊಂದು ಸಲ ನಾವು ಅಂದ್ಕೊಳ್ಳೋದೇ ಒಂದಾದರೆ ಅಲ್ಲಿ ಆಗೋದೇ ಇನ್ನೊಂದು. ಸಂಜೆ ಪೂಜೆ ಆದಮೇಲೆ ಅಡುಗೆ ಮನೆಗೆ ಬಂದೆ. ಸ್ವಲ್ಪ ಕೆನೆನೆಲ್ಲ ಎತ್ತಿಟ್ಟಿದ್ನಲ್ಲ, ಅದರಲ್ಲಿ ಬೆಣ್ಣೆ ತೆಗೆದು ತುಪ್ಪ ಮಾಡುವಂಥ ಕೆಲಸ ಇಟ್ಕೊಂಡಿದ್ದೀನಿ ಇವತ್ತು. ಸುಮಾರು ವಿಡಿಯೋಗಳಲ್ಲಿ ಯಾವ ರೀತಿ ನಾನು ಬೆಣ್ಣೆ ಮಾಡ್ತೀನಿ ಹಾಗೆ ತುಪ್ಪನ ಮಾಡ್ತೀನಿ ಅಂತ ಈಗಾಗಲೇ ಶೇರ್ ಮಾಡಿರೋದ್ರಿಂದ ಈ ವಿಡಿಯೋದಲ್ಲಿ ಏನು ಹೇಳೋದಕ್ಕೋಗಲ್ಲ. ಪ್ರತಿದಿನ ಹಾಲು ತೊಗೊಂಡು ಬಂದಾಗ ಅದರ ಕೆನೆನ ಒಂದು ಬಾಕ್ಸಲ್ಲಿ ಹಾಕಿ ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡ್ತಾ ಇರ್ತೀನಿ. ಆ ಬಾಕ್ಸ್ ಪೂರ್ತಿಯಾಗಿ ಕೆನೆ ತುಂಬಿದಾಗ ಅದರಿಂದ ಬೆಣ್ಣೆ ತೆಗೆದು ತುಪ್ಪನ ಮನೆಯಲ್ಲೇ ಮಾಡ್ಕೊತೀನಿ. ಅಕಸ್ಮಾತ್ತಾಗಿ ಪೂರ್ತಿ ಜಾಸ್ತಿ ಖಾಲಿಯಾಗಿ ಹೋಗಿದೆ ಅಂತ ಅಂದಾಗ ಅಂಗಡಿಯಿಂದ ಬೆಣ್ಣೆ ತೊಗೊಂಡು ಬಂದು ಕಾಯಿಸಿ ತುಪ್ಪನೂ ಕೂಡ ಮಾಡ್ತೀನಿ. ಆದರೆ ಫ್ರೆಶ್ಶಾಗಿ ನಾವೇ ಕೆನೆನ ಕೂಡಿಟ್ಟು ಬೆಣ್ಣೆ ಮಾಡಿ ತುಪ್ಪ ಮಾಡೋದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ತುಪ್ಪದ್ದು. ನನ್ನ ಮಗನಿಗಂತೂ ಅಂಗಡಿಯಿಂದ ತೊಗೊಂಡು ಬಂದಿರುವಂಥ ತುಪ್ಪ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಮನೆಯಲ್ಲಿ ನಾನು ಮಾಡೋ ತುಪ್ಪನೇ ಅವನಿಗೆ ತುಂಬಾ ಇಷ್ಟ. ಒಂದು ತಿಂಗಳು ಕೂಡಿಟ್ಟಿರೋವಂಥ ಹಾಲಿನ ಕೆನೆಯಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಬಂದಿದೆ. ಈ ಬೆಣ್ಣೆನ ಒಂದು 2-3 ಸಲ ಒಳ್ಳೆ ನೀರಿನಲ್ಲಿ ವಾಶ್ ಮಾಡಿ ಆನಂತರ ತುಪ್ಪನ ಮಾಡೋದಕ್ಕಿಟ್ಟಿದ್ದೆ. ತುಪ್ಪನೂ ಕೂಡ ಆಲ್ಮೋಸ್ಟ್ ಇವಾಗ ರೆಡಿಯಾಗಿದೆ. ಇದನ್ನು ಸೋಸಿ ಇಟ್ಕೊಳ್ಬೇಕು. ಈ ತುಪ್ಪ ಮಾಡೋದಕ್ಕೆ ಲವಂಗ, ಏಲಕ್ಕಿ, ಸ್ವಲ್ಪ ಮೆಂತ್ಯ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕಿದ್ದೀನಿ. ಒಂದೇ ಒಂದು ಇಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕೋಬೇಕು. ಜೊತೆಗೆ ವೀಳ್ಯದೆಲೆ ಇದ್ದರೆ ಒಂದು ವೀಳ್ಯದೆಲೆಯನ್ನು ಕೂಡ ಹಾಕೊಬೋದು. ಅದು ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಸೋಸಿ ಎತ್ತಿಟ್ಕೋತೀನಿ.
ಇಲ್ಲಿ ನನ್ನ ಮಗ ಸ್ಕೂಲಿಂದ ಬಂದ, ಹಾಗೆ ನನ್ನ ಹಸ್ಬೆಂಡು ಕೂಡ ಆಫೀಸಿಂದ ಬಂದರು. ವೆದರು ಫುಲ್ಲು ಮೋಡ ಮುಚ್ಕೊಂಡು ಇನ್ನೇನು ಮಳೆ ಬರೋಂಗಾಗಿತ್ತು. ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಬಿಸಿ ಬಿಸಿಯಾಗಿ ಬೋಂಡ ಮಾಡ್ತಾಯಿದ್ದೀನಿ. ಅಂದರೆ ಆನಿಯನ್ ಪಕೋಡ ಅಂತಲೂ ಕೂಡ ಕರಿಬೋದು. ಈ ಮಳೆ ಬರ್ತಾ ಇರುವಾಗ ಬಿಸಿ ಬಿಸಿ ಬಜ್ಜಿ, ಬೋಂಡ ಅಥವಾ ಮಸಾಲೆ ವಡೆ, ಕಡಲೆಪುರಿ, ಚಿರ್ಮುರಿ ಇದೆಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬೋಂಡದ ಟೇಸ್ಟು ಕೂಡ ತುಂಬ ಚೆನ್ನಾಗಾಗಿತ್ತು. ಮಳೆ ಬರ್ತಾ ಇರುವಾಗ ನಿಮಗೂ ಕೂಡ ಹೀಗೆ ಅನಿಸುತ್ತಾ? ನಿಮ್ಗೆ ಏನೇನು ತಿನ್ನಬೇಕು ಅಂತ ಅನಿಸುತ್ತೆ ಅಂತ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇವಾಗ ಕಾಯಿಸಿರುವಂತಹ ತುಪ್ಪನ ಒಂದು ಸ್ಟ್ರೈನರಲ್ಲಿ ಸೋಸ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಗಾಜಿನ ಬಾಟ್ಲಲ್ಲಿ ಕೂಡ ಹಾಕೊಬೋದು ಅಥವಾ ಸ್ಟೀಲ್ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. ಸುಮಾರು ಒಂದು ತಿಂಗಳಿಗೆ ಹಾಕೊಂಡು ತಿನ್ನೋದಕ್ಕೆ ನಮಗೆ ಸಾಕಾಗತ್ತೆ. ಇನ್ನು ಇವತ್ತು ರಾತ್ರಿ ಊಟಕ್ಕೆ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಳೆ ಮತ್ತು ಹುರುಳಿಕಾಯಿ, ಹೀರೆಕಾಯಿ ಹಾಕಿ ಮಾಡುವಂಥ ಬಸ್ಸಾರು. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೊಂಡು ತೊಳೆದಿಟ್ಟಿರುವಂತಹ ಬೇಳೆನ ಹಾಕ್ಕೊಂಡಿದ್ದೀನಿ. ಆ ಬೇಳೆ ಬೇಯ್ತಾ ಇರುವಂತಹ ನೀರಿಗೆ ಒಂದು ಟೊಮೆಟೊ ಹಾಕಿದ್ದೀನಿ. ಅದು ಚೆನ್ನಾಗಿ ಇವಾಗ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಸೋಸಿ ಹಾಗೆ ತೊಳೆದಿಟ್ಟಿರೋವಂಥ ಹುರುಳಿಕಾಯನ್ನು ಹಾಕ್ಕೊಬೇಕು. ನೋಡಿ, ಇವಾಗ ಕುದಿ ಬರ್ತಾ ಇದೆ, ನೊರೆ ಎಲ್ಲ ಬರ್ತಾ ಇದೆಯಲ್ಲ, ಈ ರೀತಿ ಒಂದೆರಡು ಸಲ ಕುದಿ ಬಂದಾದಮೇಲೆ ನಾವು ಹುರುಳಿಕಾಯನ್ನು ಹಾಕಬೇಕು. ಹುರುಳಿಕಾಯಿ ಸ್ವಲ್ಪ ಗಟ್ಟಿ ತರಕಾರಿ, ಹಾಗಾಗಿ ಅದನ್ನು ಮೊದಲೇ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡು ಒಂದು 5 ನಿಮಿಷ ಆದಮೇಲೆ ಹೀರೆಕಾಯಿ ಹಾಕ್ಕೊತೀನಿ. ಹೀರೆಕಾಯಿ ತುಂಬ ಬೇಗ ಬೆಂದೋಗುತ್ತೆ, ಅದಕ್ಕೋಸ್ಕರ. ಈಗ ಒಂದು 5 ನಿಮಿಷ ಆಗಿದೆ ನಾವು ಹುರುಳಿಕಾಯಿ ಹಾಕಿ. ಇವಾಗ ನಾನು ಹೀರೆಕಾಯಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿರೋದನ್ನು ಸೇರಿಸಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ಬೇಳೆ ಹಾಗೆ ಹುರುಳಿಕಾಯಿ, ಹೀರೆಕಾಯಿ ಎಲ್ಲ. ಬೇಳೆ ತರಕಾರಿ ಎರಡಕ್ಕೂ ಬೇಕಾಗುವಷ್ಟು ಉಪ್ಪನ್ನು ಕೂಡ ನಾನು ಇವಾಗೆ ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಒಂದು 10 ನಿಮಿಷ ಆ ತಟ್ಟೆ ಮುಚ್ಚಿಬಿಟ್ಟು ಅದನ್ನು ಹಾಗೆ ಬೇಯೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಪಲ್ಯಕ್ಕೆ ಬೇಕಾಗಿರುವಂಥ ಈರುಳ್ಳಿ ಹಾಗೆ ತೆಂಗಿನಕಾಯಿ ತುರಿ ಎಲ್ಲ ತುರ್ಕೊಂಡಿದ್ದೀನಿ ನಾನು. ಇವಾಗ ಆಲ್ಮೋಸ್ಟ್ ತರಕಾರಿ ಬೇಳೆ ಎಲ್ಲನೂ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ತರಕಾರಿ ಬೇಯಿಸಿರೋಂಥ ನೀರನ್ನು ಬಸಿಬೇಕಾಗತ್ತೆ. ಕೆಳಗಡೆ ಒಂದು ಪಾತ್ರೆ ಇಟ್ಟು ಅದ್ರ ಮೇಲೆ ಜಾಲರ ಇಟ್ಟಿದ್ದೀನಿ. ಇವಾಗ ನಾವು ಬೇಯಿಸಿರೋಂಥ ಬೇಳೆ ಹಾಗೆ ಕಾಯನ್ನು ಹಾಕಿ ನೀರನ್ನೆಲ್ಲ ಬಸಿತಾ ಇದ್ದೀನಿ. ಈಗ ಬಸ್ಸಾರಿಗೆ ಮಸಾಲ ರುಬ್ಕೊಳ್ಳೋಣ. ಅದಕ್ಕೆ ಬೇಯಿಸಿರೋಂಥ ತೊಗರಿ ಬೇಳೆನ ಹಾಕ್ಕೊಂಡಿದ್ದೀನಿ. ಆನಂತರ ಬೇಯಿಸಿರೋಂಥ ಒಂದು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ನೆನೆಸಿರೋಂಥ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಬೇಕು. ಆನಂತರ ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಅಂದರೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕೊನೆಯದಾಗಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿನ ಹಾಕ್ಕೋಬೇಕು. ಕೆಲವರು ಕಾಯಿ ಹಾಕ್ಬಿಟ್ಟು ಈ ಮಸಾಲಾನ ರುಬ್ತಾರೆ, ಆದರೆ ನಮ್ಮ ಕಡೆ ಕಾಯಿ ಹಾಕೋದಿಲ್ಲ ಬಸ್ಸಾರಿಗೆ. ಬಸ್ಸಾರು ತೆಳುವಾಗಿದ್ರೇ ರುಚಿ ಜಾಸ್ತಿ. ಇವಾಗ ಇಷ್ಟು ಮಸಾಲಾನ ರುಬ್ಕೊಂಡು ಬರ್ತೀನಿ. ಇವಾಗ ಮಸಾಲ ರೆಡಿಯಾಗಿದೆ. ಬಸ್ತಿರೋಂಥ ನೀರಿಗೆ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಒಗ್ಗರಣೆ ಕೊನೆಗೆ ಹಾಕ್ಕೊಳ್ಳೋಣ. ಮಿಕ್ಸಿ ತೊಳೆದಿರೋಂಥ ನೀರನ್ನೆಲ್ಲ ಇದಕ್ಕೇ ಸೇರಿಸ್ತಾ ಇದ್ದೀನಿ. ಆ ಬಸ್ತಿರೋಂಥ ನೀರನ್ನೇ ಹಾಕಬೇಕು, ಬೇರೆ ಎಕ್ಸ್ಟ್ರಾ ನೀರು ಹಾಕಬಾರ್ದು. ಆ ಬಸ್ತಿರೋ ನೀರಲ್ಲೇ ಸಾಂಬಾರು ರುಚಿಯಾಗಿ ಆಗೋದು. ಸೌಟಲ್ಲಿ ಚೆನ್ನಾಗೊಮ್ಮೆ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡೋಣ. ಒಂದು ಕಡೆ ಈ ಸಾಂಬಾರು ಕುದೀತಾ ಇರಲಿ, ಇನ್ನೊಂದು ಕಡೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ತರಕಾರಿ ಬೇಯಿಸಿದ್ನೆಲ್ಲ ಅದೇ ಪಾತ್ರೆನ ನೀಟಾಗಿ ತೊಳ್ಕೊಂಡು ಅದನ್ನೇ ಇವಾಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಪಾತ್ರೆ ಕಾಯ್ದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅನಂತರ ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ಒಣಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಹಾಗಾಗಿ ಕೆಂಪಗಿರುವಂಥ ಹಸಿ ಮೆಣಸಿನ್ಕಾಯಿನೇ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಅಥವಾ ಚಿಕ್ಕದಾಗಿದ್ದರೆ 3 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಒಗ್ಗರಣೆಗೆ ಸೇರಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸಾಂಬಾರಿಗೆ ನಾವು ಸಪ್ರೇಟಾಗಿ ಒಗ್ಗರಣೆ ಹಾಕಲ್ಲ. ಇವಾಗ ನಾವು ಪಲ್ಯಕ್ಕೆ ಹಾಕ್ತಾಯಿದ್ದೀವಲ್ಲ ಒಗ್ಗರಣೆನೇ, ಅದೇ ಒಗ್ಗರಣೆ ತೆಗೆದು ಸ್ವಲ್ಪ ಸಾಂಬಾರಿಗೂ ಕೂಡ ಸೇರಿಸ್ತೀವಿ. ಎರಡೆರಡು ಸಲ ಒಗ್ಗರಣೆ ಹಾಕಲ್ಲ. ಇಲ್ಲಿ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಉಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು 3-4 ನಿಮಿಷ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದೇ ಒಗ್ಗರಣೆಯಲ್ಲಿ ಸ್ವಲ್ಪ ತೆಗೆದು ಅದನ್ನು ಸಾಂಬಾರಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಕಾಯಿ ತುರಿ ಹಾಕೋದಕ್ಕಿಂತ ಮುಂಚೆನೇ ತೆಗೆದು ಸಾಂಬಾರಿಗೆ ಸೇರಿಸ್ಬೇಕು. ಸಾಂಬಾರಿಗೆ ಸೇರಿಸಾದ್ಮೇಲೆ ಈ ಪಲ್ಯಕ್ಕೆ ಕಾಯಿ ತುರಿನ ಹಾಕ್ಕೊಬೇಕು. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೇ ಪಲ್ಯ ರುಚಿಯಾಗಿರುತ್ತೆ. ಹಸಿ ಕಾಯಿ ತುರಿ, ಒಣಗಿರೋದಲ್ಲ. ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ನಾವು ಬಸ್ತಿ ಇಟ್ಕೊಂಡಿದ್ವಲ್ಲ ಹುರುಳಿಕಾಯಿ ಹಾಗೆ ಹೀರೆಕಾಯಿ ಮತ್ತು ಬೇಳೆ, ಅದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಬೇಕಿದ್ದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಮೇಲಿಂದ ಸೇರಿಸ್ಕೊಬೋದು. ನಾನೇನಿಲ್ಲಿ ಹಾಕೋದಕ್ಕೆ ಹೋಗಿಲ್ಲ. ಆ ಒಗ್ಗರಣೆ ಪೂರ್ತಿಯಾಗಿ ಆ ಕಾಯಿಗಳಿಗೆಲ್ಲ ಹಿಡಿಯೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗತ್ತೆ. ಈ ಥರ ಒಗ್ಗರಣೆ ಹಾಕಿ ಸ್ವಲ್ಪ ಕಾಯಿ ತುರಿ ಎಲ್ಲ ಜಾಸ್ತಿ ಹಾಕಿ ಮಾಡುವಂಥ ಪಲ್ಯ ಅಂದರೆ ನನ್ನ ಮಗಂಗೆ ತುಂಬ ಇಷ್ಟ. ಇದರಲ್ಲೇ ನಾವು ಸ್ವಲ್ಪ ಕಡಲೆ ಬೀಜದ ಪುಡಿ ಎಲ್ಲ ಹಾಕಿ ಮಾಡ್ತೀವಿ, ಅದಿಷ್ಟ ಆಗೋದಿಲ್ಲ ಅವನಿಗೆ. ಸೇಮ್ ಇದೇ ಥರ ಹುರುಳಿ ಕಾಳು ಬರುತ್ತಲ್ಲ, ಒಣಗಿಸಿ ಇರೋವಂಥ ಹುರುಳಿಕಾಳು, ಅದನ್ನು ನೆನೆಸಿ ಅದರಲ್ಲೂ ಕೂಡ ಇದೇ ರೀತಿ ಬಸ್ಸಾರು ಮಾಡ್ತೀವಿ. ಅದರಲ್ಲಿ ಮಾಡುವಂಥ ಪಲ್ಯನೂ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ. ಮಕ್ಕಳು ಚೆನ್ನಾಗಿ ತರಕಾರಿ ತಿನ್ನಬೇಕು ಅಂದರೆ ಅವರು ಯಾವ ರೀತಿ ಆ ತರಕಾರಿನ ಇಷ್ಟಪಡ್ತಾರೋ ಅದೇ ರೀತಿ ಮಾಡಿಕೊಟ್ರೆ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಸಂಜೆನೇ ಅಡುಗೆ ಎಲ್ಲ ಮಾಡಿಟ್ಬಿಟ್ಟೆ, ಯಾಕಂದರೆ ನನ್ನ ಮಗನಿಗೆ ಟೆಸ್ಟ್ ನಡೀತಾ ಇದೆ, ಅವನಿಗೆ ಸ್ವಲ್ಪ ಟೈಮ್ ಕೊಡಬೇಕು, ಹೇಳ್ಕೊಡ್ಬೇಕು. ಅದಕ್ಕೋಸ್ಕರ ಸಂಜೆನೇ ಅಡುಗೆ ಮಾಡಿಟ್ಬಿಟ್ರೆ ರಾತ್ರಿ ಊಟ ಮಾಡುವಾಗ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಳ್ಬೋದು ಅಂತ. ಇವತ್ತು ಬೆಳಗ್ಗೆಯಿಂದನೂ ಕೂಡ ಮೋಡ ಮುಚ್ಕೊಂಡೇ ಇತ್ತು, ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಸಂಜೆ ಆಗ್ತಾ ಇದ್ದಂಗೆ ಮಳೆ ಕೂಡ ಶುರುವಾಯಿತು. ಮಳೆ ಬಂದಾಗ ನಮ್ಮನೆ ಹತ್ರ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಫುಲ್ಲು ಗ್ರೀನ್ರಿ ಆಗಿ, ಹಾಗೆ ಬಾಲ್ಕನಿಲೆಲ್ಲ ನಾನು ಗಿಡಗಳನ್ನ ಇಟ್ಟಿದ್ದೀನಲ್ಲ, ಆ ಮಳೆ ಹನಿ ಶಬ್ದ ಎಲ್ಲವೂ ಕೂಡ ಮನಸ್ಸಿಗೆ ಒಂಥರ ಮುದ ನೀಡ್ತಾ ಇರುತ್ತೆ. ಮಳೆ ನಿಲ್ಲೋವರೆಗೂ ಕೂಡ ಬಾಲ್ಕನಿಲೇ ನಿಂತ್ಕೊಂಡಿರೋಣ ಅಂತ ಅನಿಸ್ತಾ ಇರುತ್ತೆ. ನನ್ನ ಮಗನಿಗೆ ಟೆಸ್ಟಿಗೆಲ್ಲ ಪ್ರಿಪೇರ್ ಮಾಡಿ ಇವಾಗ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಂಡು ಬಸ್ಸಾರು ಜೊತೆ ಊಟ ಮಾಡೋಣ ಅಂತ ಕುಂತ್ಕೊಂಡಿದ್ದೀವಿ. ಬಸ್ಸಾರು, ಪಲ್ಯ, ಮುದ್ದೆ ಎಲ್ಲವೂ ಕೂಡ ತುಂಬಾ ಚೆನ್ನಾಗಾಗಿತ್ತು. ನಮ್ಮನೇಲಂತೂ ಪ್ರತಿದಿನ ಮುದ್ದೆ ಇರಲೇಬೇಕು. ಒಂದಿನ ಮಿಸ್ ಆದರೂ ಕೂಡ ನೆಕ್ಸ್ಟ್ ಡೇಗೆ ಮಾಡಿರಲೇಬೇಕು ಮುದ್ದೆನ. ಈಚೆ ಮಳೆ ಹುಯ್ದು ನಿಂತಿದೆ, ತಣ್ಣಗಿದೆ ವೆದರೆಲ್ಲ. ಬಿಸಿ ಬಿಸಿಯಾಗಿ ಮುದ್ದೆ ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.